ರಾಜ ಗುರು ಪುಟ್ಟರಾಜ, ಕವಿ ಕಲ್ಪ ಪೂಜಾ ಅರಸು ರವಿ ತೇಜ, ಕವಿ ಕಲ್ಪ ಪೂಜಾ ಅರಸು ರವಿ ತೇಜ, ರಾಜಾದಿರಾಜ ಗುರು ಪುಟ್ಟರಾಜ. ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೇ, ನಿನ್ನನ್ನು ಕಂಡ ಧನ್ಯಾತ್ಮ ನಾನೇ. ಸಂಗೀತ ಸಾಮ್ರಾಟ ಪುಣ್ಯಾತ್ಮ ನೀನೇ, ನಿನ್ನನ್ನು ಕಂಡ ಧನ್ಯಾತ್ಮ ನಾನೇ. ನಿನ್ನ ಸಮ ಜಗದಿ ಬೇರಿಲ್ಲ ಕಾಣೆ, ನಿನ್ನ ಸಮ ಜಗದಿ ಬೇರಿಲ್ಲ ಕಾಣೆ. ವೈಣಿಕ ನೀ ನುಡಿಸೋ ಎನ್ನಾತ್ಮ ವೀಣೆ, ವೈಣಿಕ ನೀ ನುಡಿಸೋ ಎನ್ನಾತ್ಮ ವೀಣೆ. ರಾಜಾದಿರಾಜ ಗುರು ಪುಟ್ಟರಾಜ, ರಾಜಾದಿರಾಜ ಗುರು ಪುಟ್ಟರಾಜ, ಕವಿ ಕಲ್ಪ ಪೂಜಾ ಅರಸು ರವಿ ತೇಜ, ಕವಿ ಕಲ್ಪ ಪೂಜಾ ಅರಸು ರವಿ ತೇಜ, ರಾಜಾದಿರಾಜ ಗುರು ಪುಟ್ಟರಾಜ, ಗುರು ಪುಟ್ಟರಾಜ, ಗುರು ಪುಟ್ಟರಾಜ. ಬಸವೇಶ್ವರ ಪರಮೇಶ್ವರ, ದಿನನಿತ್ಯ ನಿನ್ನನ್ನು ಪೂಜೆ ಮಾಡು, ನಿನ್ನಲ್ಲಿ ಕೋರಿಕೆ ಇಟ್ಟು ಬೇಡುತ್ತಿರುವ ಭಕ್ತರನ್ನು ನೀನು ಯಾಕೆ ಕಾಪಾಡ್ತಾ ಇಲ್ಲ ದೇವ, ಯಾಕೆ ಕಾಪಾಡ್ತಾ ಇಲ್ಲ? ಮಾನವರಿಗೆ ವಿಷ ಜಂತು ಕಚ್ಚಿದ್ರೆ ಸಾಕು, ಭಕ್ತಿಯಿಂದ ನಿನ್ನ ಸನ್ನಿಧಿಗೆ ಬಂದು ಬೇಡಿ ಅಂಗಲಾಚಿ ಕೇಳಿಕೊಂಡ್ರೆ ಆ ಮಾನವನಲ್ಲಿರುವ ವಿಷವನ್ನು ಕ್ಷಣದಲ್ಲಿ ನೀನು ಮರಳಿಸಿ ಕೊನೆಗೆ ಅವನಿಗೆ ಪುನರ್ಜನ್ಮವನ್ನು ನೀಡ್ತಿದೀಯ. ಆದ್ರೆ ಮಾನವನಾಗಿ ಹುಟ್ಟಿ ವಿಷ ಜಂತುನಂತೆ ಅರ್ಪಡಿಸುವ ಆ ಸೊಕ್ಕಿನ ಶ್ರೀಮಂತರಿಗೆ ಯಾಕೆ ನೀನು ಶಿಕ್ಷೆ ಕೊಡ್ತಾ ಇಲ್ಲ? ಹೆಜ್ಜೆ ಹೆಜ್ಜೆಗೂ ಬಡವರನ್ನು ಕಾಡ್ತಾರೆ, ಬಡವರನ್ನು ಹೊಡಿತಾರೆ.
ಅವರ ರಕ್ತವನ್ನು ಕುಡಿದು ರಾಕ್ಷಸರ ಆಡ್ತಿರುವ ಆ ರಾಕ್ಷಸರನ್ನು ಯಾಕೆ ನೀನು ನೋಡ್ತಾ ಇದೀಯ? ಯಾಕೆ ಅವರ ಮೇಲೆ ನಿನಗೆ ಕನಿಕರ ಇಲ್ಲವೇ? ಕರುಣೆ ಇಲ್ಲವೇ? ಬಡವರ ಮೇಲೆ ನಿನಗೆ ರಕ್ಷಣೆನೇ ಇಲ್ಲವೇ? ದೇವ, ದಿನನಿತ್ಯ ನಿನಗೆ ಪೂಜೆ ಮಾಡಿ ಸಲ್ಲಿಸಿ ಹೂವನ್ನು ಅರ್ಪಿಸಿ ಈ ಭಕ್ತಳು ಕೇಳಿಕೊಳ್ಳುವುದು ಒಂದೇ ಒಂದು ದೇವ, ಒಂದೇ ಒಂದು. ಆ ನರನಾಗರನ ಆರ್ಭಟ ಹೆಚ್ಚಿಸ್ತಾ ಇದೆ. ಶ್ರೀಮತಿ ಸೊಕ್ಕಿನಿಂದ ಮೆರೀತಾ ಇದ್ದಾನೆ. ನಮ್ಮಂತ ಬಡವರನ್ನು ಕಾಲಲ್ಲಿ ತುಳಿದು ಸಾಯಿಸ್ತಾ ಇದ್ದಾನೆ. ಅಂತ ನರಕದಿಂದ ನಮ್ಮನ್ನು ಪಾರು ಮಾಡಿ ನಮಗೆ ಸುಖ ಕೊಡು ಅಂತ ನಿನಗೆ ಕೈ ಮುಗಿದು ಶೆರೆಗೊಡ್ಡಿ ಶಿರಬಾಗಿ ಬೇಡ್ಕೋತಾ ಇದ್ದೇನೆ ದೇವ. ನನ್ನ ಆಸೆಯನ್ನು ಪೂರೈಸು, ಪೂರೈಸು.
ಹೇಮಾ, ಏ ಹೇಮಾ, ಪೂಜೆ ಮುಗಿತೇನೆ?
ಆ ಸ್ವಾಮಿ, ಈಗ ತಾನೇ ಪೂಜೆ ಮುಗಿಸಿದೆ. ಬನ್ನಿ, ಆ ದೇವರಿಗೆ ನೀವು ನಮಸ್ಕಾರ ಮಾಡಿ.
ಹೇಮಾ, ಇವತ್ತು ಸೋಮವಾರ. ನಮ್ಮ ಎತ್ತುಗಳಾದ ರಾಮ ಲಕ್ಷ್ಮಣಗಳನ್ನು ಪೂಜೆ ಮಾಡು ಮೈ ತೊಳೆದುಕೊಂಡು ಬಂದಿದ್ದೇನೆ.
ಸರಿ ಸ್ವಾಮಿ, ಹಾಗಾದ್ರೆ ಆ ಬಸವಣ್ಣನಿಗೆ ನಾನು ಪೂಜೆ ಮಾಡ್ತೀನಿ. ನೋಡಿ.
ಹೇಮಾ, ನಾನು ಎತ್ತುಗಳ ಹೊರಗೆ ಕಟ್ಟಿ ಮೇವು ಹಾಕಿ ಬರುತ್ತೇನೆ.
ಸರಿ ಸರಿ, ಬಸವಣ್ಣನಿಗೆಲ್ಲ ಪೂಜೆ ಮಾಡಿದ್ದೀನಿ, ಆದಷ್ಟು ಬೇಗ ಕಟ್ ಬಂದ್ಬಿಡಿ. ದೇವ, ಈ ನಮ್ಮ ಬಾಳಿಗೆ ಬಂಗಾರವಾಗಿ, ಈ ನಮ್ಮ ಸಂಸಾರಕ್ಕೆ ಆಶ್ರಯ ಆಗಿ ಬದುಕುತ್ತಿರುವ ರಾಮ ಲಕ್ಷ್ಮಣನಂತೆ ಜೋಡಿಯಾಗಿ ನಮ್ಮ ಹೊಲದಲ್ಲಿ ನೇಗಿಲನ್ನು ಉಳಿ ನಮಗೆ ಅನ್ನ ಹಾಕುತ್ತಿರುವ ಆ ಬಸವಣ್ಣನನ್ನು ನಿನ್ನ ರಕ್ಷಣೆ ಇರಲಿ ದೇವ, ನಿನ್ನ ರಕ್ಷಣೆ ಇರಲಿ.
ಹೇಮಾ, ಈ ಬಸವೇಶ್ವರ ಸನ್ನಿಧಿಯಲ್ಲಿ ನಿಂತುಕೊಂಡು ಏನೋ ಬೇಡಿಕೊಳ್ಳಂತೆ ಕಾಣುತ್ತಿದೆ.
ಏನಿಲ್ಲ ರೀ, ದಿನನಿತ್ಯ ಬಡತನದಲ್ಲಿ ಬಳಲುತ್ತಿರುವ, ಕಷ್ಟಗಳನ್ನು ಪಡುತ್ತಿರುವ ನಾವು ಆದಷ್ಟು ಬೇಗ ನಮಗೆ ಸುಖ ನೀಡಿ ಈ ಕಷ್ಟವನ್ನು ದೂರ ಮಾಡು ಭಗವಂತ ಅಂತ ಆ ದೇವರಲ್ಲಿ ಕೇಳ್ಕೊತಾ ಇದ್ದೆ.
ಬಡತನ ಇನ್ನೆಲ್ಲಿ ಬಡತನ ಹೇಮ, ಇನ್ನೆಲ್ಲಿ ಬಡತನ? ಬಡವರು ಬಡವರಾಗಿ ಇರಬೇಕು, ಶ್ರೀಮಂತರು ಶ್ರೀಮಂತರಾಗಿ ಬೆಳೆಯಬೇಕೆನ್ನುವ ಮಹಾಕಾಲವಿದು.
ಅಂಥದರಲ್ಲಿ ನಮ್ಮಂತ ಬಡವರು ಬಡತನ ಭವನಗಳ ದೂರು ಮಾಡಿ ಈ ಸಮಾಜದಲ್ಲಿ ಯಾವಾಗ ಮುಂದೆ ಬರುವರು ಹೇಮಾ, ಯಾವಾಗ ಮುಂದೆ ಬರುವರು?
ಅಳ್ಬಾರ್ದ್ರಿ. ರೈತರಾಗಿ ಹುಟ್ಟಿದ ಮೇಲೆ ಯಾವತ್ತೂ ಕಣ್ಣೀರ್ ಹಾಕ್ಬಾರ್ದು. ಯಾಕಂದ್ರೆ ಇಂದಿಲ್ಲ ನಾಳೆ ಈ ನಮ್ಮ ಭಕ್ತಿಗೆ ಮೆಚ್ಚಿ ಈ ಭಗವಂತ ಒಳ್ಳೆ ಸ್ಥಾನ ಕೊಟ್ಟೆ ಕೊಡ್ತಾನೆ. ಈ ನಮ್ಮ ಬಡತನವನ್ನು ದೂರ ಮಾಡಿ ನಮಗೆ ಸಿರಿ ಸುಖವನ್ನು ನೀಡ್ತಾನೆ ರೀ. ಈ ಸಮಾಜದಲ್ಲಿ ಇಂದು ನಾವು ಕೆಳವಾಗಿರಬಹುದು, ಮುಂದೆ ಒಂದು ದಿನ ಮೇಲೆ ಬರುವ ಹಾಗೆ ಮಾಡಿ ಇದು ಒಳ್ಳೆಯ ಮನೆತನ, ಗೌರವಸ್ಥರ ಮನೆತನ ಅಂತ ಕೂಗಿ ಕೂಗಿ ಕರೆಯುವ ಹಾಗೆ ಈ ಭಗವಂತ ಮಾಡ್ತಾನ ಅನ್ನೋ ನಂಬಿಕೆ ನನಗಿದೆ ಸ್ವಾಮಿ, ನನಗಿದೆ.
ನಂಬಿಕೆ ಇನ್ನೆಲ್ಲಿ ಉಳಿದಿದೆ ಹೇಮಾ? ನಂಬಿಕೆ ಇನ್ನೆಲ್ಲಿ ಉಳಿದಿದೆ? ನಂಬಿಕೆಯನ್ನು ಮೂರು ಅಕ್ಷರ, ದೇವರೆಂಬ ಮಾನಭಾವ, ಹಣ ಎಂಬ ಎರಡು ಅಕ್ಷರಕ್ಕೆ ಮಾರಿ ಹೋಗಿರುವಾಗ ಇನ್ನೆಲ್ಲಿ ನಂಬಿಕೆ ಹೇಮಾ, ಇನ್ನೆಲ್ಲಿದೆ ನಂಬಿಕೆ?
<laughs> ಏನ್ ಮಾತಾಡ್ತಿದ್ದೀರಾ ನೀವು? ಜಗತ್ತಿನಲ್ಲಿ ಬರೀ ಹಣಕ್ಕೆ ಬೆಲೆ ಕೊಟ್ಕೊಂತ ಹೋದಾಗಿದ್ರೆ ಇವತ್ತು ಈ ಭೂಮಿ ಮೇಲೆ ರೈತರು, ಮನುಷ್ಯ ಜೀವಿಗಳು ಯಾರು ಬದುಕ್ತಾ ಇರ್ತಿರ್ಲಿಲ್ಲಲ್ರಿ, ಬದುಕ್ತಾ ಇರ್ತಿರ್ಲಿಲ್ಲ. ಯಾಕಂದ್ರೆ ನಂಬಿ ಕೆಟ್ಟವರಿಲ್ಲ ರಂಗಣ್ಣ, ನಂಬಿ ಕೆಟ್ಟವರಿಲ್ಲ ಅಂತ ಕನಕದಾಸವರು ಒಂದು ಮಾತು ಹೇಳಲಿವೆ. ಅದೇ ತರ ನಂಬಿಕೆ ಇಟ್ರೆ ಈ ಮನುಷ್ಯ ಯಾವತ್ತೂ ನಂಬಿಕೆ ಕಳ್ಕೊಳ್ಳೋದಿಲ್ಲ. ಆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ.
ಹೇಮಾ, ಅತಿಯಾಗಿ ದೇವರನ್ನು ನಂಬಿ ಪೂಜೆ ಪುನಸ್ಕಾರ ಮಾಡೋ ಗೊತ್ತು ಕುಳಿತು ನಿನ್ನ ಸಮಯನು ವ್ಯರ್ಥ ಹಾಳು ಮಾಡಬೇಡ ಹೇಮಾ, ನಿನ್ನ ಸಮಯನು ವ್ಯರ್ಥ ಹಾಳು ಮಾಡ.
ಯಾಕ್ರಿ, ಯಾಕೆ ಈ ತರ ಮಾತಾಡ್ತಿದ್ದೀರಾ? ನೋಡಿ, ಈ ದೇವ್ರ ಮೇಲೆ ಯಾಕ್ರಿ ಇಷ್ಟೊಂದು ಕೋಪ, ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಿದ್ದೀರಲ್ಲ ನೀವು?
ಅದು ಏನಂತ ಹೇಳಲಿ ಹೇಮಾ, ಅದು ಏನಂತ ಹೇಳಲಿ?
ನೋಡಿ, ನೀವು ಒಬ್ರೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗ್ತಾ ಹೋದ್ರೆ ಆ ವಿಷಯ ಏನಂತ ನನಗೆ ಹೇಗ್ರಿ ಗೊತ್ತಾಗತ್ತೆ? ಅದೇನಂತಂತ ಬಾಯಿ ಬಿಟ್ಟು ಹೇಳ್ದಾಗ ತಾನೇ ಆ ವಿಷಯ ನನಗೂ ಗೊತ್ತಾಗೋದು.
ಹೇಳುತ್ತೀನಿ ಹೇಮಾ, ಹೇಳುತ್ತೀನಿ. ಇದೇ 25 ವರ್ಷಗಳ ಹಿಂದೆ ಇದೇ ಬಸವೇಶ್ವರ ಜಾತ್ರೆಯಲ್ಲಿ ಸಾಮಾಜಿಕ ವ್ಯೂಹಗಳು ನಡೆದಿದ್ದು. ತಾಯಿ ತಂದೆ ಇಲ್ಲದ ಈ ತಬ್ಬಲಿಗೆ ತಂದೆ ಸ್ಥಾನವನ್ನು ಕೊಟ್ಟು ನನ್ನನ್ನು ಸಾಕಿ ಸಲುವಿ ಬೆಳೆಸಿದ ನನ್ನ ದನಿಗಳಾದ ಶ್ರೀರಾಮಚಂದ್ರ ಮತ್ತು ಸೀತಾ ಮಾತಾರನನ್ನು ಆ ನರ ನಾಗ ಮತ್ತು ಇಸಕ್ಕಂಟ ಸೇರಿ ಕೊಲೆ ಮಾಡಿ ಬಿಟ್ಟರು ಹೇಮಾ, ಕೊಲೆ ಮಾಡಿ.
ಸ್ವಾಮಿ!
ಏನ್ ಹೇಳ್ತಾ ಇದ್ದೀರಾ ನೀವು? ಏನ್ ಹೇಳ್ತಾ ಇದ್ದೀರಾ ನೀವು? ನಿಮ್ಮ ಮಾತು ನಿಜವೇ?
ಸತ್ಯವನ್ನು ಹೇಳುತ್ತಿದ್ದೀನಿ ಹೇಮಾ, ಸತ್ಯವನ್ನು ಹೇಳುತ್ತಿದ್ದೀನಿ. ಇದೇ ಶುಕ್ರವಾರ ನಡೆದ ಹೋಯ್ತು ಆ ದುರಂತದ ಘಟನೆ.
ಅಯ್ಯೋ ದೇವರೇ, ಸ್ವಾಮಿ, ಮನಸ್ಸಿನಲ್ಲಿ ಇಷ್ಟೊಂದು ನೋವಿಟ್ಕೊಂಡು ಮತ್ತೆ ನಗು ನಗುತ್ತಾ ಮಾತಾಡ್ತಾ ಎಷ್ಟೊಂದು ಕಷ್ಟ ಪಡ್ತಾ ಇದ್ದೀರಲ್ರಿ ನೀವು, ಎಷ್ಟೊಂದು ಕಷ್ಟ ಪಡ್ತಾ ಇದ್ದೀರಾ.
ಮತ್ತೇನು ಮಾಡೋದು ಹೇಮಾ, ಮತ್ತೇನು ಮಾಡೋದು? ಪಾಲಿಗೆ ಬಂದುದು ಪಂಚಾಮೃತವೆಂದು ಸ್ವೀಕರಿಸಿ ಈ ಸಮಾಜದಲ್ಲಿ ಅರಿತು ಬಾಳಬೇಕು. ಅಂದಾಗಲೇ ಈ ಮಾನವನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕ ಹೇಮ, ಸ್ವಾರ್ಥಕ.